ಹೇಟ್ ಸ್ಪೀಚ್ ಎಂಬುದು ಇವತ್ತು ಸಮಾಜದ ಮಾರಕ ರೋಗ. ಹೇಟ್ ಸ್ಪೀಚಿನ ಸ್ಪರ್ಧೆ ನಡೆಯುತ್ತಾ ಇದೆ ಸಮಾಜದಲ್ಲಿ. ಮುಖ್ಯಮಂತ್ರಿಗಳು, ಕೇಂದ್ರದ ಸಚಿವರುಗಳು, ಜನಪ್ರತಿನಿಧಿಗಳು ಹೇಟ್ ಸ್ಪೀಚಿನಲ್ಲಿ ಪರಸ್ಪರ ಸ್ಪರ್ಧಿಸ್ತಾ ಇದ್ದಾರೆ. Brothers and sisters of America, ಅಮೇರಿಕಾದ ನನ್ನ ಸಹೋದರ ಸಹೋದರಿಯರೇ ಎಂದು ಹೇಳುವ ಮೂಲಕ ನೀವು ಕಟ್ಟಿಕೊಂಡಿರುವ ಜಾತಿಯ, ಧರ್ಮದ, ದೇಶದ, ಭಾಷೆಯ ಎಲ್ಲ ಗಡಿಗಳನ್ನು ಅಳಿಸಿ ಹಾಕಿಬಿಟ್ರು ವಿವೇಕಾನಂದರವರು. ನೋಡಿ, ಈ ದೇಶದಲ್ಲಿ ಮುಸ್ಲಿಂ ರಾಜರು, ಹಿಂದೂ ರಾಜರು ಅಂತ ಇರಲಿಲ್ಲಲ್ಲ, ಬ್ರಿಟಿಷರು ಮಾಡಿದ ಸಿದ್ಧಾಂತ ಅದು. ಬ್ರಿಟಿಷರು ಕಲಿಸಿಕೊಟ್ಟ ಪಾಠ ಏನೆಂದರೆ, ಮೊದಲು ಹಿಂದೂ ರಾಜರಿದ್ದರು, ನಂತರ ಮುಸ್ಲಿಂ ರಾಜರು ಬಂದರು, ಮತ್ತೆ ಬ್ರಿಟಿಷರು ಬಂದರು. ಅವರೆಲ್ಲೂ ಕೂಡ ಬ್ರಿಟಿಷರ ಧರ್ಮ ಹೇಳಲೇ ಇಲ್ಲ. ಬ್ರಿಟಿಷರಿಗೊಂದು ಧರ್ಮ ಇತ್ತಲ್ಲ, ನೀವೆಲ್ಲೂ ಕೂಡ ನೋಡ್ಲಿಲ್ಲ. ಹಿಂದೂ ರಾಜರು, ಮುಸ್ಲಿಂ ರಾಜರು ಮತ್ತು ಬ್ರಿಟಿಷರು ಅಂತಲೇ ನೀವು ಇವತ್ತಿನ ತನಕ ನಾವು ಹಾಗೆ ಕಲ್ತಿರುವುದು. ವಿಭಜನೆಯ ಪಾಠಗಳನ್ನು ಕಲಿಸಿಕೊಟ್ಟವರೇ ಬ್ರಿಟಿಷರು. ಸಂವಿಧಾನ ಆರಂಭ ಆಗುವುದೇ we the people of India, ನಾವು ಭಾರತೀಯರು, ಯಾವುದೇ ವ್ಯತ್ಯಾಸ ಇಲ್ಲದ, ಡಿಸ್ಕ್ರಿಮಿನೇಷನ್ ಇಲ್ಲದ, ಅಸಮಾನತೆ ಇಲ್ಲದ ಸಮಾನವಾದ ಭಾರತೀಯರು ನಾವೆಲ್ಲರೂ. ಮಾತು ಬಾಂಬ್ ಗಳಿಗಿಂತ ಅಪಾಯಕಾರಿ ಅಂತ ಹೇಳಲಾಗುತ್ತದೆ. ವಿವಿಧತೆಯಲ್ಲಿ ಏಕತೆ ಎಂಬುದು, ಯೂನಿಟಿ ಇನ್ ಡೈವರ್ಸಿಟಿ ಎಂಬುದು ನಮ್ಮ ದೇಶದ ಪರಂಪರೆ, ನಮ್ಮ ದೇಶದ ಸಂಸ್ಕಾರ, ಈ ದೇಶದ ಸೌಂದರ್ಯ, ಈ ದೇಶದ ಐಡೆಂಟಿಟಿ, ಈ ದೇಶದ ಶಕ್ತಿ ಎಲ್ಲವೂ ಆಗಿದೆ. ನಮಗೆಲ್ಲ ಬಹಳ ಒಳ್ಳೆಯ ನೆನಪುಗಳಿವೆ. ಪ್ರೀತಿಯ, ಸಹಬಾಳ್ವೆಯ, ಭ್ರಾತೃತ್ವದ, ಪರಸ್ಪರರು ಪರಸ್ಪರರನ್ನು ರಕ್ಷಿಸುವ ರಕ್ಷಣೆಯ ಹೊಣೆಗಾರಿಕೆಯನ್ನು ವಹಿಸಿಕೊಂಡ ಹೀಗೆ ಬಹಳ ಮನೋಹರವಾದ ಇತಿಹಾಸ ಇರುವವರು, ಪರಂಪರೆ ಇರುವವರು ನಾವೆಲ್ಲ. ಆದರೆ ಇಂದು ಈ ವ್ಯಾಲ್ಯೂಸ್ಗಳನ್ನೆಲ್ಲ ನಾವು ಕಳಕೊಳ್ಳುತ್ತಾ ಇದ್ದೇವೆಯೋ ಎಂಬ ಒಂದು ಆತಂಕ, ಎಂಬ ಒಂದು ಭಯ ನಿಜವಾದ ದೇಶಪ್ರೇಮಿಗಳನ್ನು, ಮನುಷ್ಯ ಪ್ರೇಮಿಗಳನ್ನು ಕಾಡುತ್ತಾ ಇದೆ, ತೀವ್ರವಾಗಿ ಕಾಡುತ್ತಾ ಇದೆ. ಯಾರು ಯಾರನ್ನು ನಂಬದ ಸಮಾಜ ಬಹಳ ಮಾರಕವಾದ ಸಮಾಜ, ಅದು ರೋಗಗ್ರಸ್ತ ಸಮಾಜ. ಇವತ್ತು ಯಾರು ಯಾರನ್ನೂ ನಂಬದ ಸಮಾಜವನ್ನು ಸೃಷ್ಟಿಸುವ ಪ್ರಯತ್ನಗಳು ನಡೆಯುತ್ತಾ ಇದೆ. ಆ ಪ್ರಯತ್ನಗಳು ನಡೆಯುವಾಗ ನಾವು ಮೌನಿಗಳಾಗಬಾರದು. ಆ ಪ್ರಯತ್ನವನ್ನು ಸೋಲಿಸಬೇಕು ಎಂಬುದು ನಿಜವಾದ ದೇಶಪ್ರೇಮಿಗಳ ಬಹಳ ದೊಡ್ಡ ಜವಾಬ್ದಾರಿಯಾಗಿದೆ ಎಂಬುದನ್ನು ನಾನು ನೆನಪಿಸ್ತಾ ಇದ್ದೇನೆ. ನಮಗೆ ಗೊತ್ತಿದೆ, ಹೇಟ್ ಸ್ಪೀಚ್ ಎಂಬುದು ಇವತ್ತು ಸಮಾಜದ ಮಾರಕ ರೋಗ.
ಹೇಟ್ ಸ್ಪೀಚಿನ ಸ್ಪರ್ಧೆ ನಡೆಯುತ್ತಾ ಇದೆ ಸಮಾಜದಲ್ಲಿ. ಮುಖ್ಯಮಂತ್ರಿಗಳು, ಕೇಂದ್ರದ ಸಚಿವರುಗಳು, ಜನಪ್ರತಿನಿಧಿಗಳು ಹೇಟ್ ಸ್ಪೀಚಿನಲ್ಲಿ ಪರಸ್ಪರ ಸ್ಪರ್ಧಿಸ್ತಾ ಇದ್ದಾರೆ. ಹೇಟ್ ಸ್ಪೀಚ್ ಎಂಬುದು ಇವತ್ತು ಕೆಲವರ ಅರ್ಹತೆಯಾಗಿ ಪರಿಣಮಿಸ್ತಾ ಇದೆ. ನಿಮಗೆ ಮಂತ್ರಿ ಆಗಲಿಕ್ಕೆ, ನಿಮಗೆ ಎಂ ಪಿ ಆಗಲಿಕ್ಕೆ ನಿಮಗೆ ಅತ್ಯಂತ ದೊಡ್ಡ ಅರ್ಹತೆ ಏನೆಂದರೆ ನೀವು ಹೇಟ್ ಸ್ಪೀಚ್ ಮಾಡುವುದು. ಹೇಟ್ ಸ್ಪೀಚಿನ ಸ್ಪರ್ಧೆ ನಡೆಯುತ್ತಿರುವಂತಹ ಸಮಾಜ ನಮ್ಮದು. ವ್ಯಾಲ್ಯೂಸ್ಗಳೇ ಇಲ್ಲದ ಸಮಾಜ. ಒಂದು ಕಾಲದಲ್ಲಿ ಯಾವ ಕೆಲಸ ಮಾಡಿದರೆ ಅದನ್ನು ಸಮಾಜ ಅದು ತಪ್ಪು, ಅದು ಅಪರಾಧ, ಅದು ಕ್ರಿಮಿನಲ್ ಚಟುವಟಿಕೆ ಅಂತ ಗುರುತಿಸ್ತಾ ಇತ್ತು. ಇವತ್ತು ಆ ಕೆಲಸಗಳನ್ನು ಸಮಾಜ ಸ್ಟೇಟಸ್ಸಿನ ಸಿಂಬಾಲ್ ಅಂತ ಗುರುತಿಸ್ತಾ ಇದೆ. ಯಾವ ಕೆಲಸ ಮಾಡಿದ್ರೆ ನಿಮ್ಮನ್ನು ಸಮಾಜ ನೀವು ಅಪರಾಧಿಗಳು, ರೌಡಿಗಳು ಅಂತ ಗುರುತಿಸ್ತಾ ಇತ್ತು, ಇವತ್ತು ಆ ಕೆಲಸ ಮಾಡಿದ್ರೆ ನಿಮ್ಮನ್ನು ಸಮಾಜ ನಾಯಕರು ಅಂತ ಗುರುತಿಸ್ತಾ ಇದೆ. ನಾವೆಲ್ಲ ಲೀಡರ್ಶಿಪ್ಪಿನ ಕ್ವಾಲಿಟಿಯ ಬಗ್ಗೆ ಎಲ್ಲ ಕಲ್ತಿದ್ದೇವೆ. ಲೀಡರ್ ಲೀಡರ್ ಅಂದರೆ ಯಾರು ಅಂತ. ನಾಯಕತ್ವದ ಗುಣಗಳೇನು ಅಂದರೆ ಸಮಸ್ಯೆಗಳನ್ನು ಪರಿಹರಿಸಬ ಅವ ನಾಯಕ ಆಗ್ತಾನೆ. ಎಂತಹ ಜಟಿಲ ಸಮಸ್ಯೆಗಳನ್ನು ಕೂಡ ಪರಿಹರಿಸಬಲ್ಲವ ಅವ ಲೀಡರ್ ಆಗ್ತಾನೆ, ಅವ ನಿಜವಾದ ನಾಯಕ ಆಗ್ತಾನೆ. ಆದರೆ ಇವತ್ತಿನ ಸಮಾಜದಲ್ಲಿ ಯಾರು ಸಮಸ್ಯೆಗಳನ್ನು ಸೃಷ್ಟಿಸ್ತಾರೋ ಅವನೇ ನಾಯಕ ಆಗ್ತಾನೆ. ಯಾರು ಬೆಂಕಿ ಕೊಡುತ್ತಾರೋ ಅವರೇ ಲೀಡರ್ಸ್ಗಳಾಗುವುದು ಸಮಾಜದಲ್ಲಿ. ವ್ಯಾಲ್ಯೂಸ್ಗಳಿಲ್ಲದ ಸಮಾಜ, ಮೌಲ್ಯಗಳೇ ಇಲ್ಲದ ಸಮಾಜ. ಮಾತು ಬಾಂಬ್ಗಳಿಗಿಂತ ಅಪಾಯಕಾರಿ ಅಂತ ಹೇಳಲಾಗುತ್ತದೆ. ಒಬ್ಬ ಭಯೋತ್ಪಾದಕ ಎಲ್ಲೋ ಒಂದು ಕಡೆ ಬಾಂಬ್ ಹಾಕಿದ್ರೆ ಆ ಸ್ಥಳದಲ್ಲಿ ಮಾತ್ರ ನಾಶ ನಷ್ಟ ಉಂಟಾಗುವುದು. ಹೇಟ್ ಸ್ಪೀಚ್ ಹಾಗೆ ಅಲ್ಲಲ್ಲ. ಮಧ್ಯಪ್ರದೇಶದಲ್ಲಿ ಒಬ್ಬ ಹೇಟ್ ಸ್ಪೀಚ್ ಮಾಡಿದರೆ ಕರ್ನಾಟಕದಲ್ಲಿ ಕೋಮು ಗಲಭೆ ಆಗ್ತದೆ. ಕರ್ನಾಟಕದಲ್ಲಿ ಒಬ್ಬ ಹೇಟ್ ಸ್ಪೀಚ್ ಮಾಡಿದರೆ ಗುಜರಾತಿನಲ್ಲಿ ಗಲಭೆ ಆಗ್ಬೋದು. ಮಾತು ಬಾಂಬ್ಗಳಿಗಿಂತ ಅಪಾಯಕಾರಿ ಅಂತ ಹೇಳಲಾಗುತ್ತದೆ. ಆದ್ದರಿಂದಲೇ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ದೊಡ್ಡ ಸಿದ್ಧಾಂತವನ್ನು ಕಲಿಸಿಕೊಟ್ರು ನಿಮಗೆ. ಮಂಕಾನ ಯುಮಿನು ಬಿಲ್ಲಾಹಿ ವಲ್ ಯೌಮಿಲ್ ಆಖಿರ್ ಫಲ್ಯಕುಲ್ ಖೈರ ಔ ಲಿಯಸ್ಮುತ್. ನಿಮಗೆ ನಿಜವಾಗಿಯೂ ದೇವನ ಮೇಲೆ ವಿಶ್ವಾಸ ಇದೆ ಎಂದಾದರೆ, ನಿಮಗೆ ದೇವನ ಮೇಲೆ ಪ್ರೀತಿ ಇದೆ ಎಂದಾದರೆ, ನೀವು ಒಳ್ಳೆಯದು ಮಾತ್ರ ಮಾತಾಡಬೇಕು ಅಥವಾ ನೀವು ಮೌನಿಗಳಾಗಿರಬೇಕು ಅಂತ ಕಲಿಸಿಕೊಟ್ಟರು. ಅಲೈಕಾ ಬಿತೂಲಿ ಸುಮ್ತ್ ಅಂತ ಹೇಳಿದ್ರವರು. ನೀವು ಹೆಚ್ಚು ಮೌನಿಗಳಾಗಬೇಕು ಅಂತ. ಮೌನದಿಂದ ಸಮಾಜಕ್ಕೆ ಯಾವ ಅಪಾಯವೂ ಇಲ್ಲ.
ಆದರೆ ಕೆಲವರು ಮಾತಾಡುವುದರಿಂದ ಈ ಸಮಾಜ ಹಾಳಾಗ್ತದೆ. ನಾವೆಲ್ಲ ಆಲೋಚಿಸ್ತೇವೆ, ಈ ಮನುಷ್ಯ ಮಾತಾಡದೇ ಇದ್ದರೆ, ಈ ವ್ಯಕ್ತಿ ಸ್ವಲ್ಪ ಮೌನಿಯಾದರೆ ಈ ಸಮಾಜದ ಆರೋಗ್ಯ ಎಷ್ಟು ಚೆನ್ನಾಗಿರಬಹುದು ಅಂತ. ಎಷ್ಟೋ ಸಂದರ್ಭದಲ್ಲಿ ನಾವೆಲ್ಲ ಹಾಗೆ ಆಲೋಚಿಸ್ತೇವೆ, ಈ ಮನುಷ್ಯ ಸ್ವಲ್ಪ ಮೌನಿಯಾಗಿ ಕೂತ್ಕೊಂಡ್ರೆ ಈ ಸಮಾಜದ ಆರೋಗ್ಯ ಎಷ್ಟು ಚೆನ್ನಾಗಿರ್ಬಹುದು, ಈ ಸಮಾಜದಲ್ಲಿ ಎಷ್ಟು ನೆಮ್ಮದಿ ಇರಬಹುದು. ಅಲೈಕ ಬಿತೂಲಿ ಸುಮ್ತ್ ಅಂತ ಕಲಿಸಿಕೊಟ್ರು ಪ್ರವಾದಿಯವರು. ನೀವು ಹೆಚ್ಚು ಮೌನಿಗಳಾಗಬೇಕು, ಹೆಚ್ಚು ಮಾತಾಡಬಾರ್ದು. ನೀವು ಮಾತಾಡುವುದಾದರೆ ಫಲ್ಯಕುಲ್ ಖೈರ, ಒಳ್ಳೆಯದು ಮಾತ್ರ ಮಾತಾಡಿ. ಬಹುತ್ವವನ್ನು ಕಾಪಾಡಿಕೊಳ್ಳಿಕ್ಕೆ ಬಹಳ ದೊಡ್ಡ ಮಾರ್ಗ ಅದು. ಒಳ್ಳೆಯದು ಮಾತ್ರ ಮಾತಾಡಿ, ಇಲ್ಲಾಂದ್ರೆ ನೀವು ಮೌನಿಗಳಾಗಿ. ನಮ್ಮ ಸಂವಿಧಾನದ ರಿಪಬ್ಲಿಕ್ ಘೋಷಣೆಯ ಎಪ್ಪತ್ತೈದು ವರ್ಷಗಳು ಕಳೆಯಿತು. ಸಂವಿಧಾನ ಆರಂಭ ಆಗುವುದೇ we the people of India, ನಾವು ಭಾರತೀಯರು, ಯಾವುದೇ ವ್ಯತ್ಯಾಸ ಇಲ್ಲದ, ಡಿಸ್ಕ್ರಿಮಿನೇಷನ್ ಇಲ್ಲದ, ಅಸಮಾನತೆ ಇಲ್ಲದ ಸಮಾನವಾದ ಭಾರತೀಯರು ನಾವೆಲ್ಲರೂ. ಸಂವಿಧಾನ ರಚನಾ ಸಭೆಯಲ್ಲಿ ಸಂವಿಧಾನದ ಆರಂಭ ಹೇಗಾಗಬೇಕು ಎಂಬ ಬಗ್ಗೆ ದೊಡ್ಡ ಚರ್ಚೆ ಎಲ್ಲ ನಡೆದಿದೆ. ಸಂವಿಧಾನದ ಒಂದನೆಯ ಸೆಂಟೆನ್ಸ್ ಏನಾಗಬೇಕು ಅಂತ ಕೆಲವರು ಹೇಳಿದರು, in the name of God, ಸಂವಿಧಾನದ ಆರಂಭ ದೇವರ ಹೆಸರಿನಿಂದ ಅಂತ ಆಗಲಿ. ಯಾರಿಗೂ ಸಮಸ್ಯೆ ಇಲ್ಲಲ್ಲ, ನೀವೆಲ್ಲ ನಂಬುವ ದೇವರು, ಯಾರ ಯಾವ ದೇವರನ್ನು ನೀವು ನಂಬುತ್ತೀರೋ ಆ ದೇವರ ಹೆಸರಲ್ಲಿ. ಆಗ ಕೆಲವರು ಹೇಳಿದ್ರು, ಈ ದೇಶದಲ್ಲಿ ದೇವರನ್ನು ನಂಬದವರು ಇದ್ದಾರೆ, ಅವರನ್ನು ಈ ಸಂವಿಧಾನ ಒಳಗೊಳ್ಬೇಕು, ಅವರನ್ನು ಈ ಸಂವಿಧಾನ ಸೇರಿಸಿಕೊಳ್ಬೇಕು. ಆದ್ದರಿಂದ we the people of India, ದೇವರು ಇಲ್ಲ ಅಂತ ಹೇಳುವವ, ಇದ್ದಾನೆ ಅಂತ ಹೇಳುವವ, ನಂಬುವವ, ನಂಬದವ ಯಾರೇ ಇರಲಿ, ಈ ದೇಶದ ಪ್ರತಿಯೊಬ್ಬರನ್ನು ಒಳಗೊಳ್ಳುವ ಸಂವಿಧಾನ we the people of India. ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ವಿವೇಕಾನಂದರು ಹೇಳಿಕೊಟ್ಟದ್ದು ಕೂಡ ಅದೇ. ಅಮೆರಿಕಾದಲ್ಲಿ brothers and sisters of America, ಅಮೇರಿಕಾದ ನನ್ನ ಸಹೋದರ ಸಹೋದರಿಯರೇ ಎಂದು ಹೇಳುವ ಮೂಲಕ ನೀವು ಕಟ್ಟಿಕೊಂಡಿರುವ ಜಾತಿಯ, ಧರ್ಮದ, ದೇಶದ, ಭಾಷೆಯ ಎಲ್ಲ ಗಡಿಗಳನ್ನು ಅಳಿಸಿ ಹಾಕಿಬಿಟ್ರು ವಿವೇಕಾನಂದರವರು. ಎಲ್ಲ ಗಡಿಗಳನ್ನು ಅಳಿಸಿ ಹಾಕಿಬಿಟ್ರು. ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್, ಜಗತ್ತಿನಲ್ಲಿರುವ ಪ್ರತಿಯೊಬ್ಬರು ಸಹೋದರರು ಮತ್ತು ಸಹೋದರಿಯರು. ಆ ಭಾಷಣದಲ್ಲಿ ವಿವೇಕಾನಂದರು ಹೇಳಿದ ಇನ್ನೊಂದು ಮಾತಿದೆ. ಅವರು ಹೇಳಿದರು, ನೀವು ಕ್ಷಮಿಸಬೇಕು, ನಿಮ್ಮ ಇಂಗ್ಲಿಷ್ ಭಾಷೆಯಲ್ಲಿ ಎಕ್ಸ್ಕ್ಲೂಷನ್ ಅಂತ ಒಂದು ಪದ ಇದೆ. ಎಕ್ಸ್ಕ್ಲೂಷನ್, ಹೊರಗೆ ಇಡುವುದು ಅಂತ ಒಂದು ಪದ ಇದೆ. ನೀವು ಕ್ಷಮಿಸಬೇಕು, ನನ್ನ ಸಂಸ್ಕೃತ ಭಾಷೆಯಲ್ಲಿ ಅದಕ್ಕೆ ಸಮಾನವಾದ ಒಂದು ಪದ ಇಲ್ಲ ಅಂತ ಹೇಳಿದ್ರು ವಿವೇಕಾನಂದರು. ಯಾಕೆಂದ್ರೆ ನಾವು ಯಾರನ್ನು ಹೊರಗಿಡುವುದಿಲ್ಲ, ನಾವೆಲ್ಲರನ್ನು ಒಟ್ಟಿಗೆ ಸೇರಿಸ್ತೇವೆ ಅಂತ.
ವಿವೇಕಾನಂದರು ಕಲಿಸಿಕೊಟ್ಟ ಆಶಯವೇ ಅದು, we the people of India. ಈ ದೇಶದ ಸಂವಿಧಾನ ನಮಗೆ ಕಲಿಸಿಕೊಟ್ಟಿರುವ ತತ್ವ ಅದು, ನಾವು ಭಾರತೀಯರು. ಈ ದೇಶ ವೈವಿಧ್ಯತೆಯ ದೇಶ. ಸಾವಿರಾರು ಜಾತಿಗಳು, ನೂರಾರು ಭಾಷೆಗಳು, ಹತ್ತಾರು ಧರ್ಮಗಳು, ಒಂದು ಧರ್ಮದ ಒಳಗೆ ನೂರಾರು ಸಂಪ್ರದಾಯಗಳು, ಇದೆಲ್ಲವೂ ಇರುವ ಈ ದೇಶವನ್ನು ಒಂದು ದೇಶವಾಗಿ ಉಳಿಸಿದ್ದು, ಈ ದೇಶ ಅಖಂಡವಾಗಿ ಉಳಿದದ್ದು ಸಂವಿಧಾನ ಕೊಟ್ಟ ಕೆಲವು ಮೌಲ್ಯಗಳ ಕಾರಣಕ್ಕೆ. ಸಂವಿಧಾನ ಬಹಳ ಪ್ರಮುಖವಾಗಿ ನಿಮಗೆ ನಾಲ್ಕು ವ್ಯಾಲ್ಯೂಸ್ಗಳನ್ನು ಕೊಟ್ಟಿದೆ: ಲಿಬರ್ಟಿ, ಈಕ್ವಾಲಿಟಿ, ಜಸ್ಟಿಸ್ ಮತ್ತು ಫ್ರಟರ್ನಿಟಿ. ಸ್ವಾತಂತ್ರ್ಯ, ಸಮಾನತೆ, ನ್ಯಾಯ ಮತ್ತು ಭ್ರಾತೃತ್ವ. ಈ ನಾಲ್ಕು ವ್ಯಾಲ್ಯೂಸ್ಗಳ ಸಂವಿಧಾನ ಕೊಟ್ಟ ಕಾರಣಕ್ಕೆ ಈ ದೇಶ ಅಖಂಡ ದೇಶವಾಗಿ ಉಳಿದಿದೆ, ಈ ದೇಶ ಒಗ್ಗಟ್ಟಾಗಿ ಉಳಿದಿದೆ. ಆದರೆ ಇವತ್ತು ಸಂವಿಧಾನದ ಈ ವ್ಯಾಲ್ಯೂಸ್ಗಳನ್ನು ದುರ್ಬಲಗೊಳಿಸುವ ಪ್ರಯತ್ನಗಳು ದುರದೃಷ್ಟವಶಾತ್ ಬಹಳ ದೊಡ್ಡ ಮಟ್ಟದಲ್ಲಿ ನಡೆಯುತ್ತಾ ಇದೆ. ಈ ಪ್ರಯತ್ನಗಳನ್ನು ಖಂಡಿತವಾಗಿಯೂ ನಾವು ಸೋಲಿಸಬೇಕು. ಯಾಕೆಂದರೆ ದೇಶದಲ್ಲಿ ಧಾರಾಳ ಸಮಸ್ಯೆಗಳಿವೆ. ಹಸಿವಿದೆ, ಬಡತನ ಇದೆ, ನಿರುದ್ಯೋಗ ಇದೆ, ಜಾತೀಯತೆ ಇದೆ, ನೂರು ನೂರು ಸಮಸ್ಯೆಗಳಿವೆ ದೇಶದಲ್ಲಿ. ಈ ಸಮಸ್ಯೆಗಳನ್ನೆಲ್ಲ ಚರ್ಚೆಗೆ ಒಳಪಡಿಸಿದರೆ, ಈ ಸಮಸ್ಯೆಗಳ ಬಗ್ಗೆಲ್ಲ ದೇಶದ ಪ್ರಜೆಗಳು ಮಾತಾಡಿದರೆ ಅಧಿಕಾರ ಪಡೆಯುವುದು ಬಹಳ ಕಷ್ಟದ ಕೆಲಸ. ಅಷ್ಟು ಸುಲಭ ಅಲ್ಲ ಅಧಿಕಾರ ಪಡೆಯುವುದು. ಮನುಷ್ಯನ ನಿಜವಾದ ಸಮಸ್ಯೆಗಳು ಚರ್ಚೆಗೆ ಬಂದರೆ ಅಧಿಕಾರ ಸಿಗುವುದಷ್ಟು ಸುಲಭ ಅಲ್ಲ. ಆದ್ದರಿಂದಲೇ ಹಗೆತನ, ವಿದ್ವೇಷ ಭಾವನಾತ್ಮಕವಾಗಿ ಕೆರಳಿಸಿ ಜನರನ್ನು ವಿಭಜನೆ ಮಾಡಿ ಅಧಿಕಾರಕ್ಕೆ ಏರುವ ಪ್ರಯತ್ನಗಳು ದೇಶದಲ್ಲಿ ನಡೆಯುತ್ತಾ ಇದೆ. ಇದರಿಂದ ಕೆಲವರಿಗೆ ತಾತ್ಕಾಲಿಕವಾಗಿ ಲಾಭ ಸಿಗಬಹುದು, ಆದರೆ ನಿಮಗೆ ಗೊತ್ತಿರಬೇಕು, ಇದು ಬೆಂಕಿಯೊಂದಿಗೆ ಆಡುವಂತಹ ಆಟವಾಗಿದೆ. ಬೆಂಕಿ ನಿಮ್ಮನ್ನೇ ಖಂಡಿತ ಸುಡುತ್ತದೆ, ಅದರಲ್ಲಿ ಯಾವ ಸಂಶಯವೂ ಇಲ್ಲ. ಬೆಂಕಿ ಖಂಡಿತ ನಿಮ್ಮನ್ನೇ ಸುಡುತ್ತದೆ. ಯಾರು ಬೆಂಕಿಯೊಂದಿಗೆ ಆಟ ಆಡ್ತಾ ಇದ್ದೀರೋ ಅವರನ್ನೇ ಬೆಂಕಿ ಖಂಡಿತ ಸುಡುತ್ತದೆ. ಪ್ರೊಫೆಸರ್ ಆರ್ನಾಲ್ಡ್ ಜೋಸೆಫ್ ಟೋಯಂಬಿ, ಜಗತ್ತು ಕಂಡ ಬಹಳ ದೊಡ್ಡ ಇತಿಹಾಸ ತಜ್ಞ, ಎ ಸ್ಟಡಿ ಆಫ್ ಹಿಸ್ಟರಿ ಅಂತ ಇತಿಹಾಸದ ಬಗ್ಗೆ ಬರೆದರು. ಸುಮಾರು ಹನ್ನೆರಡು ವಾಲ್ಯೂಮ್ಗಳಿರುವ ಜಗತ್ತಿನ ಇಪ್ಪತ್ತೊಂದು ನಾಗರಿಕತೆಗಳ ಬಗ್ಗೆ ಚರ್ಚೆ ಮಾಡುತ್ತಾರೆ. ಅವರು ಹೇಳಿದ ವಿಷಯ, ಜಗತ್ತಿನಲ್ಲಿ ಯಾವುದೇ ನಾಗರಿಕತೆ ಸತ್ತು ಹೋದದ್ದು not by the murder but by suicide ಅಂತ. ಜಗತ್ತಿನಲ್ಲಿ ಯಾವ ನಾಗರಿಕತೆಗಳು ಕೊಲೆಯ ಮೂಲಕ ನಾಶ ಆಗಲಿಲ್ಲ. ಜಗತ್ತಿನಲ್ಲಿ ಎಲ್ಲ ನಾಗರಿಕತೆಗಳು ನಾಶ ಆದದ್ದು ಆತ್ಮಹತ್ಯೆಯ ಮೂಲಕ ಅಂತವರು ಸಾಬೀತುಪಡಿಸ್ತಾರೆ. ಅಂದ್ರೆ ಜಗತ್ತಿನಲ್ಲಿ ಯಾವ ನಾಗರಿಕತೆಗಳು ಹೊರಗಿನ ಆಕ್ರಮಣದಿಂದ ನಾಶ ಆದದ್ದಲ್ಲ, ಒಳಗಿನ ಶಿಥಿಲತೆಯಿಂದ, ಒಳಗಿನ ಛಿದ್ರತೆಯ ಕಾರಣಕ್ಕೆ ಜಗತ್ತಿನಲ್ಲಿ ಎಲ್ಲ ನಾಗರಿಕತೆಗಳು ನಾಶ ಆಗಿದೆ. ನಮ್ಮ ದೇಶ ಇವತ್ತು ಆ ಆತ್ಮಹತ್ಯೆಯ ಕಡೆಗೆ ಸಾಗುತ್ತಾ ಇದೆ.
ಸ್ವತಃ ಆತ್ಮಹತ್ಯೆಯ ಕಡೆಗೆ ನಮ್ಮ ಸಂಸ್ಕೃತಿಯನ್ನು ಮರೆತು, ಈ ದೇಶದ ಸಂಸ್ಕಾರವನ್ನು ಮರೆತು, ಈ ದೇಶದ ಬಹುತ್ವವನ್ನು ದುರ್ಬಲಗೊಳಿಸಿ ಹಾಗೆ ಸ್ವತಃ ಆತ್ಮಹತ್ಯೆಯ ಕಡೆಗೆ ಸಾಗುತ್ತಿದೆ ಎಂದಾದರೆ, ಈ ದೇಶದ ಮೌಲ್ಯಗಳನ್ನು ಕಾಪಾಡಿಕೊಳ್ಬೇಕಾದ, ಈ ದೇಶದ ಬಹುತ್ವದ, ಭ್ರಾತೃತ್ವದ, ಪ್ರೀತಿಯ, ಸಹಾನುಭೂತಿಯ ಸಂಸ್ಕಾರಗಳ ಕಾವಲುಗಾರರಾಗಬೇಕಾದ ಹೊಣೆಗಾರಿಕೆ ಸಹೋದರ ಸಹೋದರಿಯರೇ ಖಂಡಿತವಾಗಿಯೂ ನಮ್ಮೆಲ್ಲರಲ್ಲೂ ಇದೆ. ಸುಳ್ಳು ವಿಜೃಂಭಿಸ್ತಾ ಇದೆ ಸಮಾಜದಲ್ಲಿ. ಬಹಳ ದೊಡ್ಡ ದೊಡ್ಡ ಸುಳ್ಳು ಹೇಳುವುದು. ಹಿಟ್ಲರಿಗೆ ಸುಳ್ಳು ಹೇಳುವುದಕ್ಕೆ ಒಬ್ಬ ಮಂತ್ರಿ ಇದ್ದ ಗೀಬಲ್ಸ್, ಸುಳ್ಳು ಹೇಳುವುದಕ್ಕೆ ಒಬ್ಬ ಮಿನಿಸ್ಟರ್. ಗೀಬಲ್ಸ್ ಹೇಳ್ತಾ ಇದ್ದದ್ದು, ನಾನು ಸಣ್ಣ ಸಣ್ಣ ಸುಳ್ಳು ಹೇಳುವುದಿಲ್ಲ, ನಾನು ಮಹಾ ಸುಳ್ಳುಗಳನ್ನು ಹೇಳ್ತೇನೆ ಅಂತ. ಅಂದರೆ ಗೀಬಲ್ಸ್ ಹೇಳುವ ಸುಳ್ಳುಗಳು ಹೇಗೆ ಅಂದರೆ, ಸಮಾಜದ ತೊಂಬತ್ತು ಮಂದಿ ತೊಂಬತ್ತು ಪರ್ಸೆಂಟ್ ಮಂದಿಗೆ ನಂಬಲಿಕ್ಕೆ ಸಾಧ್ಯವೇ ಇಲ್ಲದ ಹತ್ತು ಮಂದಿ ಮಾತ್ರ, ಹತ್ತು ಪರ್ಸೆಂಟ್ ಮಂದಿ ಮಾತ್ರ ನಂಬುವ ಸುಳ್ಳುಗಳನ್ನು ಹೇಳುವುದು. ಆ ಸುಳ್ಳುಗಳನ್ನು ಮತ್ತೆ ಮತ್ತೆ ಹೇಳುವಾಗ ನಂಬುವವರ ಸಂಖ್ಯೆ ಇಪ್ಪತ್ತು ಪರ್ಸೆಂಟ್ ಆಗ್ತದೆ. ಮತ್ತೆ ಮತ್ತೆ ಜೋರಾಗಿ ಆ ಸುಳ್ಳು ಹೇಳುವಾಗ ನಂಬುವವರ ಪರ್ಸೆಂಟ್ ಮೂವತ್ತಾಗ್ತದೆ. ಹೀಗೆ ಮಾರಕ ಸುಳ್ಳುಗಳು, ಭಯಾನಕ ಸುಳ್ಳು, ಮಹಾ ಸುಳ್ಳುಗಳು. ಆ ಸುಳ್ಳುಗಳ ಮೂಲಕ ಹಿಟ್ಲರ್ ಒಂದು ಸಾಮ್ರಾಜ್ಯವನ್ನು ಕಟ್ಟಿದ, ಸಾಮ್ರಾಜ್ಯವನ್ನು ಕಟ್ಟಿದ, ಆತ್ಮಹತ್ಯೆಯನ್ನು ಮಾಡಿಕೊಂಡ ಆತ. ಇವತ್ತು ಕೂಡ ಘೋರ ಸುಳ್ಳುಗಳು, ಸುಳ್ಳುಗಳ ಮೂಲಕ ಸಾಮ್ರಾಜ್ಯವನ್ನು ಕಟ್ಟುವುದು. ಯಾವ ಚಾನೆಲ್ಗಳನ್ನು ನೀವು ನೋಡಿದ್ರು ಇತ್ತೀಚಿನ ದಿನಗಳಲ್ಲಂತೂ ಮುಸ್ಲಿಂ ರಾಜರು ಮಾಡಿರುವ ಕೃತ್ಯಗಳು, ಮುಸ್ಲಿಂ ರಾಜರುಗಳು ಒಡೆದು ಹಾಕಿರುವ ಮಂದಿರಗಳು, ಹೀಗೆ ನೋಡಿ. ಈ ದೇಶದಲ್ಲಿ ಮುಸ್ಲಿಂ ರಾಜರು ಹಿಂದೂ ರಾಜರು ಅಂತ ಇರಲಿಲ್ಲಲ್ಲ, ಬ್ರಿಟಿಷರು ಮಾಡಿದ ಸಿದ್ಧಾಂತ ಅದು. ಬ್ರಿಟಿಷರು ಕಲಿಸಿಕೊಟ್ಟ ಪಾಠ ಏನೆಂದರೆ, ಮೊದಲು ಹಿಂದೂ ರಾಜರಿದ್ದರು, ನಂತರ ಮುಸ್ಲಿಂ ರಾಜರು ಬಂದರು, ಮತ್ತೆ ಬ್ರಿಟಿಷರು ಬಂದರು. ಅವರೆಲ್ಲೂ ಕೂಡ ಬ್ರಿಟಿಷರ ಧರ್ಮ ಹೇಳಲೇ ಇಲ್ಲ. ಬ್ರಿಟಿಷರಿಗೆ ಒಂದು ಧರ್ಮ ಇತ್ತಲ್ಲ, ನೀವೆಲ್ಲೂ ಕೂಡ ನೋಡ್ಲಿಲ್ಲ. ಹಿಂದೂ ರಾಜರು, ಮುಸ್ಲಿಂ ರಾಜರು ಮತ್ತು ಬ್ರಿಟಿಷರು ಅಂತಲೇ ನೀವು ಇವತ್ತಿನ ತನಕ ನಾವು ಹಾಗೆ ಕಲ್ತಿರುವುದು. ವಿಭಜನೆಯ ಪಾಠಗಳನ್ನು ಕಲಿಸಿಕೊಟ್ಟವರೇ ಬ್ರಿಟಿಷರು. ಈ ದೇಶದಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ತನಕ ಹಿಂದೂಗಳು ಮತ್ತು ಮುಸ್ಲಿಮರ ಮಧ್ಯೆ ಯಾವ ಗಲಭೆಯೂ ನಡೆದಿರಲಿಲ್ಲ. ಇತಿಹಾಸ ಓದಿ ನೋಡಿ ನೀವು. ಬ್ರಿಟಿಷರ ವಿರುದ್ಧ ಭಾರತೀಯರ ಹೋರಾಟ ತೀವ್ರವಾಗುವ ತನಕ ಈ ದೇಶದಲ್ಲಿ ಶತಶತಮಾನಗಳಿಂದ ಹಿಂದೂಗಳು ಮತ್ತು ಮುಸ್ಲಿಮರು ಒಟ್ಟಿಗೆ ಬಾಳಿದ್ದಾರೆ. ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯ ಹೋರಾಟ ತೀವ್ರಗೊಳ್ಳುವ ಅಲ್ಲಿಯ ತನಕವೂ ಈ ದೇಶದಲ್ಲಿ ಹಿಂದೂಗಳು ಮತ್ತು ಮುಸ್ಲಿಮರ ಮಧ್ಯೆ ಯಾವ ಸಂಘರ್ಷವೂ ನಡೆದಿರಲಿಲ್ಲ.
ಎಲ್ಲ ಕತೆಗಳು ಆರಂಭ ಆಗುವುದು ಬ್ರಿಟಿಷರ ವಿರುದ್ಧ ಈ ದೇಶದ ಜನತೆಯ ಹೋರಾಟ ತೀವ್ರವಾದ ನಂತರ. ಅದರಲ್ಲೂ ಮುಖ್ಯವಾಗಿ ಎಲ್ಲ ಕತೆಗಳು ಆರಂಭ ಆಗುವುದು ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಚಳವಳಿಯ ನಂತರ. ಡಿವೈಡ್ ಆ್ಯಂಡ್ ರೂಲ್ಸ್, ಜನರನ್ನು ವಿಭಜಿಸುವುದು, ಆಡಳಿತ ನಡೆಸುವುದು. ಆ ಕಾರಣಕ್ಕೆ ಹುಟ್ಟಲ ಹುಟ್ಟಿ ಹುಟ್ಟು ಹಾಕಲಾದ ಕತೆಗಳು. ಈ ದೇಶದಲ್ಲಿ ಯಾವ ರಾಜರುಗಳು ಧರ್ಮಕ್ಕಾಗಿ ಹೋರಾಟ ಮಾಡಲಿಲ್ಲ. ಧರ್ಮವನ್ನು ರಕ್ಷಿಸುವುದಂತ ಯಾವ ರಾಜನ ಜವಾಬ್ದಾರಿಯಾಗಿರಲಿಲ್ಲ. ಹಿಂದೂ ರಾಜರಿರಲಿ, ಮುಸ್ಲಿಂ ರಾಜರಿರಲಿ. ಭಾರತದ ಇತಿಹಾಸದಲ್ಲಿ ಧರ್ಮ ರಕ್ಷಣೆಯ ಬಗ್ಗೆ ಮಾತಾಡಿದ ಒಬ್ಬನೇ ಒಬ್ಬ ಅರಸ ಇರುವುದು ಅಶೋಕ ಚಕ್ರವರ್ತಿ ಮಾತ್ರ. ಅಶೋಕ ಚಕ್ರವರ್ತಿಯ ಹೊರತು ಧರ್ಮದ ಬಗ್ಗೆ ಮಾತಾಡಿದ, ಧರ್ಮಕ್ಕಾಗಿ ಕೆಲಸ ಮಾಡಿದ ಒಬ್ಬನೇ ಒಬ್ಬ ರಾಜ ಇಲ್ಲ ಭಾರತದಲ್ಲಿ. ಎಲ್ಲ ರಾಜರುಗಳು ಯುದ್ಧ ಮಾಡಿದ್ದು ಸಾಮ್ರಾಜ್ಯ ವಿಸ್ತರಣೆಗೆ. ಆದ್ದರಿಂದ ಔರಂಗಜೇಬನ ಸೈನ್ಯದಲ್ಲಿ ಎಂಬತ್ತು ಪರ್ಸೆಂಟ್ ಹಿಂದೂ ಸೈನಿಕರಿದ್ದರು. ಸೇನಾ ನಾಯಕ ಒಬ್ಬ ಹಿಂದೂ. ಅಕ್ಬರ್ನ ಸೈನ್ಯದಲ್ಲಿ ಬಹುಸಂಖ್ಯಾತರ ಹಿಂದೂಗಳು. ರಾಣಾ ಪ್ರತಾಪ ಸಿಂಹನ ಸೈನ್ಯದಲ್ಲಿ ಸಾವಿರಗಟ್ಟಲೆ ಮುಸ್ಲಿಂ ಸೈನಿಕರು. ಅಂದರೆ ಇವರೆಲ್ಲ ಧರ್ಮಕ್ಕಾಗಿ, ಧರ್ಮವನ್ನು ಉಳಿಸುವುದಕ್ಕಾಗಿ, ಧರ್ಮವನ್ನು ವಿರೋಧಿಸುವುದಕ್ಕಾಗಿ ಅಲ್ಲ ಸಹೋದರರೇ, ರಾಜ ಮಹಾರಾಜರುಗಳ ಕಾಲದಲ್ಲಿ ಯುದ್ಧ ನಡೆದದ್ದು. ಎಲ್ಲ ಯುದ್ಧಗಳು ಸಾಮ್ರಾಜ್ಯದ ವಿಸ್ತರಣೆಗಾಗಿ ನಡೆದಿದೆ. ಆದ್ದರಿಂದ ಆ ರೀತಿಯಲ್ಲಿ ಮಾತ್ರ ಅವುಗಳನ್ನು ಕಾಣಬೇಕು, ಆ ರೀತಿಯಲ್ಲಿ ಮಾತ್ರ ಅದನ್ನು ಪರಿಗಣಿಸಬೇಕು, ಅರ್ಥ ಮಾಡಬೇಕು ನಾವು. ವಿದೇಶಿ ಧರ್ಮ ಅಂತ ಇನ್ನೊಂದು ಹೇಳುವುದು ಬಹಳ ದೊಡ್ಡ ಸುಳ್ಳು. ಧರ್ಮಕ್ಕೆ ನ್ಯಾಷನಾಲಿಟಿ ಎಂಬುದಿಲ್ಲಲ್ಲ. ಯಾವ ಧರ್ಮಕ್ಕೂ ನ್ಯಾಷನಾಲಿಟಿ ಅಂತ ಒಂದಿಲ್ಲ. ಈ ಧರ್ಮ ಈ ದೇಶದ್ದು ಅಂತ ಯಾವ ಧರ್ಮಕ್ಕೂ ನ್ಯಾಷನಾಲಿಟಿ ಅಂತ ಇಲ್ಲ. ಧರ್ಮ ಅಂದ್ರೇನು? ಧರ್ಮ ಅಂದ್ರೆ ಸತ್ಯ, ಧರ್ಮ ಅಂದ್ರೆ ಬೆಳಕು, ಧರ್ಮ ಅಂದ್ರೆ ಸಾಂತ್ವನ, ಧರ್ಮ ಅಂದ್ರೆ ವಿಮೋಚನೆ, ಧರ್ಮ ಅಂದ್ರೆ ಮನುಷ್ಯತ್ವವನ್ನು ಕಲಿಸಿಕೊಡುವ ಪಾಠಗಳು, ಧರ್ಮ ಅಂದ್ರೆ ನಿಮ್ಮನ್ನು ಸಂಸ್ಕರಿಸುವ ಸಂಸ್ಕಾರದ ಸಿದ್ಧಾಂತಗಳು. ಆದ್ದರಿಂದ ಯಾವ ಧರ್ಮಕ್ಕೂ ನ್ಯಾಷನಾಲಿಟಿ ಅಂತ ಒಂದಿಲ್ಲ. ನಮ್ಮಲ್ಲೆಷ್ಟು ಸುಲಭವಾಗಿ ಹೇಳ್ತಾರೆ ಅದು ವಿದೇಶಿ ಧರ್ಮ, ಇದು ವಿದೇಶಿ ಧರ್ಮ. ಭಾರತದಲ್ಲಿ ಹುಟ್ಟಿದ ಧರ್ಮ ಬುದ್ಧ ಧರ್ಮ, ಗೌತಮ್ ಬುದ್ಧ ಭಾರತೀಯ. ಇವತ್ತು ಬೌದ್ಧ ಧರ್ಮ ಎಲ್ಲಿದೆ ಭಾರತದಲ್ಲಿ? ಇವತ್ತು ಬೌದ್ಧ ಧರ್ಮ ಆಡಳಿತ ಧರ್ಮವಾಗಿರುವುದು ಥೈಲ್ಯಾಂಡಿನಲ್ಲಿ. ಬೌದ್ಧ ಧರ್ಮೀಯರು ಹೆಚ್ಚಿರುವುದು ತೈವಾನ್ನಲ್ಲಿ, ಜಪಾನ್ನಲ್ಲಿ, ಶ್ರೀಲಂಕಾದಲ್ಲಿ, ಮ್ಯಾನ್ಮಾರ್ನಲ್ಲಿ. ಅವರೆಲ್ಲ ನೀವು ವಿದೇಶಿ ಧರ್ಮದವರು ಅಂತ ಹೇಳಿದ್ರೆ ಏನಾಗ್ಬೋದು? ಧರ್ಮಕ್ಕೆ ನ್ಯಾಷನಾಲಿಟಿ ಎಂಬುದಿಲ್ಲ, ಖಂಡಿತ ಇರಲೇಬಾರದು. ಹೀಗೆ ಧರ್ಮಕ್ಕೆ ನ್ಯಾಷನಾಲಿಟಿಯನ್ನು ಕಲಿಸಿಕೊಟ್ಟು ವಿದೇಶಿ ಧರ್ಮ ಅಂತ ವ್ಯಾಖ್ಯಾನಿಸಿ ಸುಳ್ಳುಗಳನ್ನು ವ್ಯಾಪಕವಾಗಿ ಪ್ರಚಾರ ಮಾಡಲಾಗುತ್ತಾ ಇದೆ. ಸಹೋದರ ಸಹೋದರಿಯರೇ, ನಾನು ಹೇಳುತ್ತಿರುವುದು, ಇದೆಲ್ಲವೂ ನಡೆಯುತ್ತಿರುವುದು ನಮ್ಮ ದೇಶದಲ್ಲಿ ಧರ್ಮದ ಹೆಸರಲ್ಲಿ. ಎಲ್ಲವೂ ನಡೀತಾ ಇರುವುದು ಧರ್ಮದ ಹೆಸರಲ್ಲಿ. ವಿಭಜನೆ, ವಿದ್ವೇಷ, ಹಗೆತನ, ಸುಳ್ಳುಗಳು ಎಲ್ಲವನ್ನು ಧರ್ಮದ ಹೆಸರಲ್ಲಿ ನಡೆಸಲಾಗುತ್ತಾ ಇದೆ. ಜಗತ್ತಿಗೆ ಯಾವ ಧರ್ಮವೂ ವಿದ್ವೇಷ ಕಲಿಸಿಕೊಡ್ಲಿಲ್ಲಲ್ಲ. ಎಲ್ಲ ಧರ್ಮಗಳು ಮಾತಾಡಿರುವುದು ಕರುಣೆಯ ಬಗ್ಗೆ. ಜಗತ್ತಿನಲ್ಲಿ ಎಲ್ಲ ಧರ್ಮಗಳು ಕಲಿಸಿಕೊಟ್ಟಿರುವುದು ದೇವ ಕರುಣಾಮಯಿ ಅಂತ. ಎಲ್ಲ ಧರ್ಮಗಳು ಕಲಿಸಿಕೊಟ್ಟಿರುವುದು ದೇವ ಕರುಣಾಮಯಿ. ಧರ್ಮ ಅಂದರೆ ಹಗೆತನ ಎಂದಾದರೆ, ಧರ್ಮ ಅಂದರೆ ವಿದ್ವೇಷ ಎಂದಾದರೆ, ಹಿಂದೂಗಳನ್ನು ದ್ವೇಷಿಸುವುದೇ ಇಸ್ಲಾಂ ಧರ್ಮ ಎಂದಾದರೆ, ಅಥವಾ ಮುಸ್ಲಿಮರನ್ನು ದ್ವೇಷಿಸುವುದೇ ಹಿಂದೂ ಧರ್ಮ ಎಂದಾದರೆ, ನಾನು ಹೇಳುತ್ತಿದ್ದೇನೆ, ಆ ಧರ್ಮಗಳನ್ನೆಲ್ಲ ತೆಗೆದು ಬಿಸಾಡಬೇಕಾಗಿದೆ. ಆ ಧರ್ಮಗಳನ್ನೆಲ್ಲ ತಿರಸ್ಕರಿಸಬೇಕಾದ ಅಗತ್ಯ ಇದೆ. ಯಾಕೆಂದರೆ ಜಗತ್ತಿಗೆ ಎಲ್ಲ ಧರ್ಮಗಳು ಕರುಣೆಯ ಪಾಠವನ್ನು ಮಾತ್ರ ಕಲಿಸಿಕೊಟ್ಟಿದೆ. ಎಲ್ಲ ಧರ್ಮಗಳು ಬೆಳಕನ್ನು ತೋರಿಸಿದೆ, ಧರ್ಮಗಳು ವಿಮೋಚನೆಯ ಮಾರ್ಗವನ್ನು ತೋರಿಸಿಕೊಟ್ಟಿದೆ. ಹಗೆತನದಿಂದ, ವಿದ್ವೇಷದಿಂದ ಜಗತ್ತಿನಲ್ಲಿ ಯಾವ ಧರ್ಮವೂ ಬೆಳೆಯುವುದಿಲ್ಲ, ಯಾವ ನಾಗರಿಕತೆಯೂ ಬೆಳೆಯುವುದಿಲ್ಲ, ಯಾವ ದೇಶವೂ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದಲೇ ಬಹಳ ಪ್ರಬಲವಾದ ಒಂದು ಐಡಿಯಾಲಜಿ ನಮಗೆ ಅಗತ್ಯ, ನಮ್ಮ ಬಹುತ್ವವನ್ನು ಉಳಿಸುವುದಕ್ಕೆ, ನಮ್ಮ ಪರಂಪರೆಯನ್ನು ಉಳಿಸುವುದಕ್ಕೆ ಬಹಳ ದೊಡ್ಡ ಒಂದು ಐಡಿಯಾಲಜಿ ಅಗತ್ಯ ಇದೆ. ಆ ಐಡಿಯಾಲಜಿ ಕುಲ್ಲುಕುಂ ಮಿನ್ ಆದಂ ವ ಆದಮು ಮಿನ್ ತುರಾಬ್. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹದಿನಾಲ್ಕು ಶತಮಾನಗಳ ಆಚೆ ಕಲಿಸಿಕೊಟ್ಟರು, ನೀವೆಲ್ಲರೂ ಒಬ್ಬ ತಂದೆ ಮತ್ತು ಒಬ್ಬ ತಾಯಿಯ ಮಕ್ಕಳು, ನೀವೆಲ್ಲರೂ ಒಬ್ಬ ತಂದೆ ಮತ್ತು ತಾಯಿಯ ಮಕ್ಕಳು, ನಿಮ್ಮೆಲ್ಲರ ದೇವ ಒಬ್ಬನೇ. ಕುಲ್ಲು ಕುಲ್ಲುಕುಂ ಮಿನ್ ಆದಂ ವ ಆದಮು ಮಿನ್ ತುರಾಬ್ ಇನ್ನಾ ಖಲಕ್ನಾಕುಂ ಮಿನ್ ದಕರಿನ್ ವ ಉನ್ಸಾ ವಜಅಲ್ನಾಕುಂ ಶುಊಬಂ ವ ಕಬಾಯಿಲ ಲಿತಆರಫು. ಕತ್ತರ್ನಲ್ಲಿ ಫುಟ್ಬಾಲ್ ನಡೆಯುವಾಗ ಫುಟ್ಬಾಲ್ನ ಉದ್ಘಾಟನಾ ಸಮಾರಂಭದಲ್ಲಿ ಮಾರ್ಗನ್ ಫ್ರೀಮ್ಯಾನ್ ಎಂಬ ಅಮೆರಿಕಾದ ಖ್ಯಾತ ನಟ, ಆಸ್ಕರ್ ವಿಜೇತ ನಟ, ಗಾನಿಮುಲ್ ಮುಫ್ತಾಹ್ ಎಂಬ ಆ ರಾಯಭಾರಿ, ಆ ಕ್ರಿಕೆಟ್ ವರ್ಲ್ಡ್ ಕಪ್ನ ರಾಯಭಾರಿ, ಅಲ್ಲಿ ಚರ್ಚಿಸಿದ ಒಂದು ವಿಷಯ ಇದೆ. ಅವರು ಕೇಳಿದ್ರು, ನೂರಾರು ಭಾಷೆಗಳು, ನೂರಾರು ಜಾತಿಗಳು, ಬೇರೆ ಬೇರೆ ಸಂಪ್ರದಾಯಗಳು, ಇದೆಲ್ಲವನ್ನು ಒಂದುಗೂಡಿಸಲಿಕ್ಕೆ ಇರುವ ಸರಳವಾದ ಮಾರ್ಗ ಯಾವುದು ಎಂಬ ಒಂದು ಪ್ರಶ್ನೆ ಕತ್ತರ್ನ ಫುಟ್ಬಾಲ್ ಫಿಫಾ ವರ್ಲ್ಡ್ ಕಪ್ಪಿನ ಆರಂಭ ಉದ್ಘಾಟನಾ ಸಮಾರಂಭದಲ್ಲಿ. ಅದಕ್ಕೆ ನೀಡಲಾದ ಉತ್ತರ, ಯಾ ಅಯ್ಯುಹನ್ನಾಸ್ ಇನ್ನಾ ಖಲಕ್ನಾಕುಂ ಮಿನ್ ದಕರಿನ್ ವ ಉನ್ಸಾ ವಜಅಲ್ನಾಕುಂ ಶುಊಬಂ ವ ಕಬಾಯಿಲ ಲಿತಆರಫು ಇನ್ನ ಅಕ್ರಮಕುಂ ಇಂದಲ್ಲಾಹಿ ಅತ್ಕಾಕುಂ. ಕುರ್ಆನ್ನ ಒಂದು ಸೂಕ್ತ.
ಮನುಷ್ಯರೇ, ನಿಮ್ಮನ್ನೆಲ್ಲ ಒಬ್ಬ ತಂದೆ ಮತ್ತು ಒಬ್ಬ ತಾಯಿಯಿಂದ ಸೃಷ್ಟಿಸಲಾಗಿದೆ. ಎಲ್ಲ ಧರ್ಮದವರನ್ನು, ಎಲ್ಲ ಜಾತಿಯವರನ್ನು ಒಬ್ಬ ತಂದೆ ಮತ್ತು ಒಬ್ಬ ತಾಯಿಯಿಂದ ಸೃಷ್ಟಿಸಲಾಗಿದೆ. ನಿಮ್ಮಲ್ಲಿ ಸಚ್ಚಾರಿತ್ರ್ಯವಂತರನ್ನು, ದೇವ ಭಯ ಇರುವವರು ಮಾತ್ರ ದೇವನ ಬಳಿ ಗೌರವಾರ್ಹರು. ಈ ಸತ್ಯವನ್ನು ಒಪ್ಪಿಕೊಳ್ಳುವ ಮೂಲಕ ಮಾತ್ರ ನೂರಾರು ಸಾವಿರಾರು ಪಂಗಡಗಳಲ್ಲಿ ಹಂಚಿ ಹೋಗಿರುವ ಮನುಷ್ಯರನ್ನು ಒಂದುಗೂಡಿಸಲಿಕ್ಕೆ ಸಾಧ್ಯ ಎಂಬ ತತ್ವವನ್ನು ಖತರ್ನ ಫೀಫಾ ವರ್ಲ್ಡ್ ಕಪ್ ಟೂರ್ನಮೆಂಟಿನಲ್ಲಿ ಜಗತ್ತಿಗೆ ಹೇಳಿಕೊಡಲಾಯಿತು. ಈ ಸಂದರ್ಭದಲ್ಲಿ ನಾನು ಕೂಡ ಹೇಳುತ್ತಾ ಇರುವುದು, ಈ ಐಡಿಯಾಲಜಿಯನ್ನು ನಾವು ಬಲಪಡಿಸಬೇಕು. ನಾವೆಲ್ಲ ಒಬ್ಬ ದೇವನ ಸೃಷ್ಟಿಗಳು ಎಂಬ ಸಿದ್ಧಾಂತ. ನಮ್ಮನ್ನೆಲ್ಲ ಒಬ್ಬ ದೇವ ಸೃಷ್ಟಿಸಿದ್ದರೆ ನಿಮ್ಮ ಜಾತಿ, ನಿಮ್ಮ ಧರ್ಮ, ನಿಮ್ಮ ಪಕ್ಷ, ನಿಮ್ಮ ಸಂಘಟನೆ ಯಾವುದೇ ಇರಲಿ, ನಿಮ್ಮ ಮಧ್ಯೆ ಒಂದು ಸಂಬಂಧ ಇದೆ. ಅದು ನೀವೆಲ್ಲರೂ ಸಹೋದರರು ಮತ್ತು ಸಹೋದರಿಯರು ಎಂಬ ಸಂಬಂಧ ಮಾತ್ರ. ಈ ಐಡಿಯಾಲಜಿಯನ್ನು ನಾವು ಪ್ರಬಲವಾಗಿ ಪ್ರತಿಪಾದಿಸಬೇಕಾಗಿದೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.